ಈಗಾಗಲೇ ರಾಷ್ಟ್ರೀಯ ನಾಯಕರು ಯಾರು ಪಕ್ಷದ ಚೌಕಟ್ಟಿನೊಳಗೆ ಮಾತಾಡಲ್ಲ, ದಾರಿಲಿ ಬೀದಿಲಿ ಮಾತಾಡ್ತಾರೆ, ತಮಟೆ ಹೊಡ್ಕೊಂಡು ಓಡಾಡ್ತಾರೆ, ಅಂತರ್ಗೆ ಪರವಾಗಿ ಅಂತರ್ ವಿರುದ್ಧವಾಗಿ ಶಿಸ್ತು ಕ್ರಮ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಸಂದರ್ಭದಲ್ಲಿ ಯಾವ ತೀರ್ಮಾನ ಮಾಡಬೇಕು ಅದನ್ನ ನಿರ್ಣಯ ಮಾಡ್ತಾರೆ. ಇಲ್ಲಿ ಏನಾಗಿದೆ, ಮಾಧ್ಯಮ ಸ್ನೇಹಿತರು ವಿನಂತಿಯನ್ನು ಮಾಡ್ತೀನಿ, ಮಾತಾಡಿದ್ರೆ ವಿಜಯೇಂದ್ರ ವರ್ಸಸ್ ಅಂತ ಹೇಳಿ. ವಿಜಯೇಂದ್ರ ಒಬ್ಬ ವ್ಯಕ್ತಿ ಅಲ್ಲ, ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರು. ಇಲ್ಲಿ ರೇಣುಕಾಚಾರ್ಯ ಅಥವಾ ನಾಗರಾಜು, ಮರಿಸ್ವಾಮಿ, ಸಪ್ತಗಿರಿ ಶಂಕರ್, ಜಗದೀಶ್ ಚೌಧರಿ ಅಂತ ಅಂತಲ್ಲ, ಇಲ್ಲಿಯ ಮುಖಂಡರುಗಳೇನು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಯಡಿಯೂರಪ್ಪನವರು ಸೈಕಲ್ ತುಳಿದು, ಸ್ಕೂಟರ್ನಲ್ಲಿ ಓಡಾಡಿ, ಹೊಡೆತ ತಿಂದು, ಕೆಳಗಡೆ ಬಿದ್ದು ಪಕ್ಷವನ್ನು ಕಟ್ಟಿಂದ ಬೆಳೆಸುವ ಮಹಾನಾಯಕ, 4 ಬಾರಿ ಮುಖ್ಯಮಂತ್ರಿ ಆದ್ರು ದಕ್ಷಿಣ ಭಾರತದಲ್ಲಿ ವಿಜಯೇಂದ್ರ. ಈಗ ಚಿಕ್ಕವ್ರು ಅಂತ ಹೇಳ್ತಲ್ಲ ನೋಡಿ, ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷ ಆಗಿದ್ದಾಗ ಅವ್ರಿಗೆ ಕೇವಲ 45 ವರ್ಷ ವಯಸ್ಸಾಗಿತ್ತು ಅನ್ನೋದು ಮರಿಬಾರ್ದು. ಆ ಸಂದರ್ಭದಲ್ಲಿ ಘಟಾನುಘಟಿ ಲೀಡರ್ಗಳಿದ್ರು, ಬಿ ಬಿ ಶಿವಪ್ಪನವರು ಇದ್ರು, ಹೇಳ್ತೀನಿ, ಬಿ ಬಿ ಶಿವಪ್ಪನವರು ಇದ್ರು, ಡೆಪ್ಟಿ ಸ್ಪೀಕರ್ ಮಲ್ಲಿಕಾರ್ಜುನವರು ಇದ್ರು, VS ಆಚಾರ್ಯರು, ಕರಂಬಳ್ಳಿ ಸಂಜೀವ್ ಶೆಟ್ಟರು, ಡಾಕ್ಟರ್ ತಂಗ, ರಾಮಚಂದ್ರ ಗೌಡರು, ಬಹಳ ಘಟಾನುಘಟಿ ಹಿರಿಯರಿದ್ರು. ಅವರು ಬೆವರು ಸುರಿಸಿ ಪಕ್ಷಕ್ಕೆ ದುಡಿತಾ ಇದ್ರು. ಆ ಎಲ್ಲ ತಪಸ್ಸಿನ ಪ್ರತಿಫಲ ಯಡಿಯೂರಪ್ಪನವರು ಅಧ್ಯಕ್ಷರು ಮಾಡಿದ್ರು. ಯಡಿಯೂರಪ್ಪನ ಪಕ್ಷವನ್ನು ಕಟ್ಟಿ ಅಧಿಕಾರಕ್ಕೆ ತರಲಿಲ್ವಾ? ಭ್ರಷ್ಟಾಚಾರದ ಹೋರಾಟ ಮಾಡಲಿಲ್ಲ? ಬಹಳಷ್ಟು ಜನ ಹಿರಿಯರಿದ್ರು, ಯಾಕೆ ಬೇಕು ಕೊಟ್ರು ಅವರಿಗೆ? ನೋಡಿ, ಇವರು ವಿಜಯೇಂದ್ರ ಅವರ ವಯಸ್ಸಲ್ಲ, ಅವರ ಅನುಭವ, ಅವರ ಸಾಮರ್ಥ್ಯ, ಇಡೀ ರಾಜ್ಯದಲ್ಲಿ ಅವರದೇ ಒಂದೊಂದು ವ್ಯಕ್ತಿತ್ವ ಇದೆ. ಮಾಸ್ ಲೀಡರ್ ಕೇವಲ ಒಂದು ವರ್ಗಕ್ಕೆ ಸೀಮಿತ ಅಲ್ಲ, ಮಾಸ್ ಲೀಡರ್ ವಿಜಯೇಂದ್ರ. ಅವರ ನೇತೃತ್ವದಲ್ಲಿ 17 ಲೋಕಸಭೆ ಗೆದ್ದಿದ್ದೀವಿ. ಪಕ್ಷದ ಸದಸ್ಯತ್ವ ಅಭಿಯಾನ ಅಥವಾ ಮತ್ತು ಇವತ್ತೇನು ಸಂಘಟನೆ ಆಗ್ತಿದೆ, ಮೂಡ ಪಾದಯಾತ್ರೆ ಯಶಸ್ವಿಯಾಗಿದೆ, ಅದು ವಿಜಯೇಂದ್ರ. ಮತ್ತೆ ಅವ್ರ ಜೊತೆಗೆ ವಿಪಕ್ಷ ನಾಯಕರುಗಳು ಅಶೋಕ್, ಚಲುವದಿ ನಾರಾಯಣಸ್ವಾಮಿ, ಹಾಲಿ ಮಾಜಿ MLA, MP, MLCಗಳು ಮತ್ತೆ ಎಲ್ಲ ಪಕ್ಷದ ಜಿಲ್ಲಾಧ್ಯಕ್ಷರು ಎಲ್ಲರಿದ್ದಾರೆ. ನಿನ್ನೆ ದಿವಸ ವಿಶೇಷವಾಗಿ 21 ಜನ ಜಿಲ್ಲಾಧ್ಯಕ್ಷರು ದೂರು ಕೊಟ್ಟಿದ್ದಾರೆ, ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಇವತ್ತು ಎಲ್ಲರೂ ಸೇರಿ ದೂರು ಕೊಡ್ತಾರೆ. ಏನು ನಿರ್ಣಯ ಮಾಡ್ಬೇಕು ಅವರೆಲ್ಲ ಮಾಡ್ತಾರೆ, ಕಾದ್ ನೋಡಿ.